Hi hello friends, not just spices ಗೆ ಎಲ್ರಿಗೂ ಸ್ವಾಗತ. ಬಾಳೆಕಾಯಿಯ ಹೊಸ ರುಚಿಯೊಂದಿಗೆ ನಿಮ್ಮೊಂದಿಗೆ ನಾನಿವತ್ತು ಬಂದಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ಹೆಚ್ಚಿ ಪ್ರೆಷರ್ ಕುಕ್ ಮಾಡಿ ಒಂದು ವಿಸಿಲ್ನಷ್ಟು ಕೂಗಿಸಿ ಇವಾಗ ಇಟ್ಟಿದ್ದೇನೆ ನಾನು. ಅಷ್ಟರಲ್ಲಿ ಪಲ್ಯಕ್ಕೊಂದು ಮಸಾಲೆಯನ್ನು ಫ್ರೈ ಮಾಡಿ ಇಡುವ. ಒಂದು ಪ್ಯಾನಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಅದಕ್ಕೆ ಎರಡು ಟೀ ಸ್ಪೂನಷ್ಟು ಉದ್ದಿನಬೇಳೆ, ಇದನ್ನು ಚೆನ್ನಾಗಿ ಕೆಂಪಗೆ ಕಾಯಿಸ್ಕೊಳ್ಬೇಕು. ಆಮೇಲೆ ಒಂದೆರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಇವುಗಳನ್ನು ಕೂಡ ಅದೇ ರೀತಿ ಒಂದೆರಡು ನಿಮಿಷ ಹುರಿದು ರುಚಿಗೆ ನಿಮಗೆ ಖಾರಕ್ಕೆ ಅನುಸಾರವಾಗಿ ಒಣಮೆಣಸು ನಾನೊಂದು ಐದು ಹಾಕ್ಕೊಂಡಿದ್ದೇನೆ. ರುಚಿಗೆ ಹುಳಿ ಹಾಗೂ ಒನ್ ಫೋರ್ತ್ ತೆಂಗಿನಕಾಯಿ, ಒಂದು ಗರಿಯಷ್ಟು ಕರಿಬೇವು. ಫ್ರೈ ಮಾಡಿಟ್ಟ ಎಲ್ಲ ಮಸಾಲೆಯನ್ನು ಹಾಕಿ ತರಿತರಿಯಾಗಿ ರುಬ್ಬಿ ಒಂದು ಪ್ಯಾನಲ್ಲಿ ಹಾಕ್ಕೊಳ್ಳುವ. ಹಾಗೂ ಬೇಯಿಸಿಟ್ಟ ಬಾಳೆಕಾಯಿಯನ್ನು ಈಗ ನಾನು ಬೆರೆಸಿ ಒಂದೆರಡು ನಿಮಿಷ ಅದನ್ನು ಬೇಯಿಸಿ, ಇದನ್ನು ಯಾ ಇದಕ್ಕೆ ಯಾವುದೋ ಕಾರಣಕ್ಕೂ ನೀರು ಹಾಕಲಿಕ್ಕಿಲ್ಲ ಈ ಪಲ್ಯಕ್ಕೆ. ನೋಡಿ, ಸೂಪರ್ ಟೇಸ್ಟಿ ಪಲ್ಯ ರೆಡಿ ಆಯಿತು. ಧನ್ಯವಾದಗಳು.